ಅರ್ಜುನನಿಗಾಗಿ ಹುಡುಕಾಟ ನಡೀತಾ ಇದೆ. ಎರಡು ತಿಂಗಳಾಯಿತು, ಆತನ ಸುಳಿವೇ ಸಿಕ್ಕಿಲ್ಲ. ಆ ಒಂದು ಅನಾಹುತದಲ್ಲಿ ಎಷ್ಟೋ ಜನರನ್ನ ಕಳೆದುಕೊಂಡಿದ್ದಾರೆ. ಅದರಲ್ಲಿ ಅರ್ಜುನ ಕೂಡ ಒಬ್ಬನು. ಹೌದು, ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಇದುವರೆಗೂ ನಾಪತ್ತೆಯಾಗಿದ್ದಾರೆ. ಅವರ ಜೊತೆ ಇತರ ಮೂವರು ಸಹ ನಾಪತ್ತೆಯಾಗಿದ್ದು ಮೃತದೇಹ ಸಹ ಪತ್ತೆಯಾಗಿಲ್ಲ. ಸದ್ಯ ಶಿರೂರಿನಲ್ಲಿ ಮೂರನೇ ಹಂತದ ಕಾರ್ಯಾಚರಣೆ ನಡೀತಾ ಇದೆ. ಲಾರಿಯ ಬಿಡಿಭಾಗಗಳು, ಮೂಳೆ ಸಹ ಪತ್ತೆಯಾಗಿದೆ. ಆ ಮೂರು ಜನರಲ್ಲಿ ಯಾರದ್ದಾದರೂ ಇರಬಹುದು ಅಂತ ಅಂದಾಜಿಸಲಾಗಿದೆ. ಇದನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಲಾಗಿದೆ. ಕುಟುಂಬದ ಸದಸ್ಯರು ಯಾವುದಾದರೂ ಅಸ್ಥಿ ಸಿಕ್ಕರೂ ಅಂತ್ಯ ಸಂಸ್ಕಾರ ಮಾಡಬೇಕು, ಮೃತರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ. ಅದಕ್ಕಾಗಿಯೇ ಉತ್ತರ ಕನ್ನಡದ ಎಸ್ಪಿ ನೇತೃತ್ವದಲ್ಲಿ ಮೂರನೇ ಹಂತದ ಕಾರ್ಯಾಚರಣೆ ಮುಂದುವರೆದಿದೆ. ಗಂಗಾವಳಿ ನದಿಯಲ್ಲಿ ನಿರಂತರ ಹುಡುಕಾಟ ನಡೀತಾನೇ ಇದೆ. ಆ ಮೂರು ಕುಟುಂಬಗಳ ಸದಸ್ಯರು ಎದುರು ನೋಡ್ತಾನೇ ಇದ್ದಾರೆ.